ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಹಾಯ್, ಹಲೋ, ನಮಸ್ಕಾರ ಬಂಧುಗಳೇ. ನಾನು ನಿಮ್ಮ ಪ್ರೀತಿಯ ರಾಮರಾವ್ ಮಾಡುವ ನಮಸ್ಕಾರಗಳು. Ramarao 7019 YouTube ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ಮಾಘ ಮಾಸದ ಮಾಘಸ್ನಾನ ಪ್ರವಾಸದ ಎರಡನೇ ದಿನ ಅಂದರೆ ಫೆಬ್ರವರಿ 16ನೇ ತಾರೀಕು ಭಾನುವಾರ ಈ ನಮ್ಮ ಮುಂಜಾನೆಯ ಈ ಒಂದು ಮಾಘ ಸ್ನಾನದ ಬಹುಮುಖ್ಯ ಕಾರ್ಯಕ್ರಮ. ತುಂಗಾ ನದಿಯ ತೀರದಲ್ಲಿ ಮಿಂದೆದ್ದು ಹರಿಯುವ ಹೊಳೆಯ ನೀರಿನಲ್ಲಿ ಸೂರ್ಯೋದಯ ಮುನ್ನ ನಾವು ಸ್ನಾನವನ್ನು ಮುಗಿಸಿದ್ವಿ. ಅದಾದ ನಂತರ ಈ ತುಂಗೆಯಲ್ಲಿ ನಿಂತು ಸೂರ್ಯನಿಗೆ ಅರ್ಘ್ಯೆಯನ್ನು ಕೊಟ್ಟು ಅದೇ ನದಿ ತಟದಲ್ಲಿ ಮಾಸಾಧಿಪತಿಯನ್ನು, ಕುಲದೇವತೆಯನ್ನು, ಹಾಗೆ ಎಲ್ಲ ದೈವಾನುದೇವತೆಗಳನ್ನ ನಾವು ಅರ್ಚಿಸಿ ಪೂಜಿಸಿದೆವು. ನಮ್ಮ ಸಂಸ್ಥೆಯ ಬಂಧು ಭಗಿನಿಯರು, ನಮ್ಮ ವಿಪ್ರ ಬಾಂಧವರು ಎಲ್ಲರೂ ಸೇರಿಕೊಂಡು ಅಲ್ಲಿ ದೈವಾರಾಧನೆಯನ್ನು ಮಾಡಿದ್ವಿ. ಹಾಗೆ ಅಲ್ಲಿ ಶ್ಲೋಕ ಪಾರಾಯಣವನ್ನು ಮಾಡಿದ್ರು ನಮ್ಮ ಬಂಧು ಭಗಿನಿಯರು. ಹಾಗೆ ಈ ಮುಂಜಾನೆ ಈ ಒಂದು ತುಂಗಾ ನದಿಯ ಸ್ನಾನ ಬಹು ಪರಿಶುದ್ಧತೆಯನ್ನು, ಹಾಗೆ ಮನೋಲ್ಲಾಸವನ್ನು, ಹಾಗೆ ನಮ್ಮ ಪಾಪಗಳನ್ನೆಲ್ಲ ಕಳೆದುಕೊಳ್ಳುವಂಥದ್ದು. ಯಾಕೆ ಅಂತಂದರೆ ಎಷ್ಟೋ ಜನ ನಾವು ಕುಂಭಮೇಳಕ್ಕೆ ಹೋಗೋಕ್ಕಾಗದೇ ಇರೋರು ಈ ನದಿಯಲ್ಲೇ ಸ್ನಾನವನ್ನು ಮಾಡಿ ಮುಂಜಾನೆ ಈ ಮಾಘ ಮಾಸದಲ್ಲಿ ಸರ್ವಶ್ರೇಷ್ಠವಾಗಿ ಮಾಘ ಸ್ನಾನವನ್ನು ಮಾಡಿ ಈ ಒಂದು ನದಿಯಲ್ಲಿ ಮಿಂದಿದ್ದೆವು. ಯಾಕೆ ಅಂತಂದರೆ ಗಂಗಾ ಸ್ನಾನ ತುಂಗಾ ಪಾನ ಅಂತಾರೆ. ನಾವು ತುಂಗಾ ನದಿಯಲ್ಲಿ ಈ ಒಂದು ಹರಿಯ ಹೊಳೆಯಲ್ಲಿ ನಾವು ಪೂಜೆಯನ್ನು ಮಾಡಿದ್ವಿ. ನಮ್ಮ ಪಾಲಿಗೆ ಇದೇ ಕುಂಭಮೇಳ ಆಗಿತ್ತು. ನಾವು ಈ ಕುಂಭಮೇಳದಲ್ಲಿ ಹೇಳುವಂಥ ಒಂದು ಶ್ಲೋಕವನ್ನು ಹೇಳ್ಕೊಂಡು ನದಿಯಲ್ಲಿ ಮಿಂದೆದ್ದೆವು. ಹಾಗೆ ಈ ಗಂಗಾ ಆರತಿಯನ್ನು ಮಾಡಿ, ಗಂಗೆ ಪೂಜೆಯನ್ನು ಮಾಡಿ, ನಮ್ಮ ಇಷ್ಟ ದೇವತೆಯನ್ನು ಪೂಜಿಸಿ ದೈವಾರಾಧನೆಯನ್ನು ಕೂಡ ಮಾಡಿದ್ವಿ. ಹಾಗೆ ಗಂಗೆಗೆ ಬಾಗಿನವನ್ನು ಕೂಡ ನಾವು ಸಮರ್ಪಿಸಿದ್ವಿ. ಈ ಪುಣ್ಯಕರವಾದ ಬಹುಶ್ರೇಷ್ಠವಾದ ಈ ಮಾಘಸ್ನಾನವನ್ನು ನಾವು ಹರಿಹರಪುರ ಶೃಂಗೇರಿಯ ಸಮೀಪದಲ್ಲಿದೆ. ಈ ಹರಿಹರಪುರದಲ್ಲಿ ಈ ಒಂದು ದೈವ ಸನ್ನಿಧಿಯಲ್ಲಿ ನಾವು ಈ ಒಂದು ಮಾಘಸ್ನಾನ ಪ್ರವಾಸದ ಒಂದು ಪೂಜೆಯನ್ನು ಮಾಡಿದ್ವಿ. ಇಲ್ಲಿ ತುಂಗಾ ನದಿ ಬಹಳ ವಿಶಾಲವಾಗಿ ಹರಿಯುತ್ತೆ. ಇದು ಹರಿದುಕೊಂಡು ಮಂತ್ರಾಲಯ ದಿಕ್ಕಿಗೆ ಸಾಗುತ್ತೆ. ಮಂತ್ರಾಲಯಕ್ಕೆ ಹೋಗಬೇಕಾದ್ರೆ ತುಂಗಾ ಭದ್ರಾ ಎರಡೂ ಸೇರಿಕೊಂಡಿರುತ್ತೆ. ಬಹುತೇಕ ತುಂಗಾ ನದಿ ಮಂತ್ರಾಲಯಕ್ಕೆ ಕೂಡ ಹೋಗುತ್ತೆ. ಇಲ್ಲಿ ನಮ್ಮ ಈ ಪಶ್ಚಿಮ ಘಟ್ಟಗಳಲ್ಲಿ ಉಗಮವಾದ ಈ ಒಂದು ತುಂಗಾ ನದಿ ಬಹುಶ್ರೇಷ್ಠಕರವಾಗಿ ತುಂಗಾ ಪಾನ ಅಂತ ಹೇಳಿ ನಮಗೆಲ್ಲ ಬಹಳ ಅತ್ಯುನ್ನತವಾದ ಒಂದು ಸ್ಥಾನವನ್ನು ನಾವು ಕೊಟ್ಟಿದ್ದೇವೆ. ಈ ಹರಿಹರಪುರದಲ್ಲಿ ಆದಿಗುರು ಶಂಕರಾಚಾರ್ಯರು ಧರ್ಮಪೀಠವಾಗಿ ಶ್ರೀ ಭಗವಾನ್ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೆ ಶ್ರೀ ಶಾರದಾ ಪರಮೇಶ್ವರಿ ದೇವಿ ಹಾಗೆ ಹನುಮಾನನ್ನು ಇಲ್ಲಿ ಸ್ಥಾಪನೆ ಮಾಡಿರುವಂಥ ಒಂದು ಪುಣ್ಯಕರವಾದ ಪೀಠ ಇದು. ಈ ಹರಿಹರಪುರದಲ್ಲಿ 1418ರಲ್ಲಿ ಸಂಬಣ್ಣ ಒಡೆಯರವರು ಸ್ಥಾಪಿಸಿದಂಥ ಅಗ್ರಹಾರ ಅಂತ ಹೇಳ್ತಿದ್ರಂಥ ಊರಿಗೆ ತದನಂತರ ವಿಜಯನಗರ ಸಾಮ್ರಾಜ್ಯದ ಹರಿಹರ ರಾಯನ ಆಳ್ವಿಕೆಯಲ್ಲಿ ಇದನ್ನು ಹರಿಹರಪುರ ಅಂತ ಹೆಸರಿಡಲಾಗುತ್ತೆ. ಇಲ್ಲಿ ಹರಿಯುವಂಥ ತುಂಗಾ ನದಿಯನ್ನು ಉತ್ತರವಾಹಿನಿ ಅಂತ ಕೂಡ ನಾವು ಕರಿಬಹುದು. ಆದಿಶಂಕರಾಚಾರ್ಯರ ಆಗಮನದಿಂದ ಹರಿಹರಪುರ ಯಜ್ಞಭೂಮಿ, ತಪೋಭೂಮಿ ಜೊತೆಗೆ ಜ್ಞಾನಭೂಮಿ ಕೂಡ ಆಯಿತು. ಈ ಸ್ಥಳದ ದೈವತ್ವ ಪ್ರೇರಿತವಾದ ಆದಿಶಂಕರಾಚಾರ್ಯರು ಶ್ರೀಚಕ್ರ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿ ಶಾರದಾ ಪರಮೇಶ್ವರ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಇಲ್ಲಿ ಬಹಳ ಶಕ್ತಿ ಕ್ಷೇತ್ರ ಅಂತ ಹೇಳ್ತಾರೆ. ಯಾಕೆಂದರೆ ನಾವು ಕೇಳಿದಂಥ ಇಷ್ಟಾರ್ಥಗಳನ್ನು ಕೊಡುವಂಥ ದೇವಿ ಇಲ್ಲಿದ್ದಾಳೆ. ಹಾಗೆ ನಾವು ಅಕ್ಷರಾಭ್ಯಾಸ ಮಾಡೋದು ಶೃಂಗೇರಿಯಲ್ಲಿ ಕೂಡ ಮಾಡ್ತೀವಿ. ಹಾಗೆ ಇಲ್ಲಿ ಕೂಡ ಶಾರದಾ ದೇವಿ ಇದ್ದಾಳೆ. ಇಲ್ಲಿ ಕೂಡ ನಾವು ಬಹು ಮುಖ್ಯವಾಗಿ ಮಾಡಬಹುದು. ಈ ಹರಿಹರಪುರವು ಚಿಕ್ಕಮಗಳೂರು ಜಿಲ್ಲೆಗೆ ಸೇರುತ್ತೆ. ಹಾಗೆ ಇದು ಸುತ್ತಮುತ್ತ ಇರುವ ಕೊಪ್ಪ, ಶಿವಮೊಗ್ಗ, ತೀರ್ಥಹಳ್ಳಿ, ಶೃಂಗೇರಿ ಇವೆಲ್ಲ ಸುಮಾರು 10ರಿಂದ 20-30 ಕಿಲೋಮೀಟರ್ ಆಸುಪಾಸಿನಲ್ಲಿರುತ್ತೆ. ಹಾಗೆ ಸುಂದರ ಮಲೆನಾಡಿನ ಪ್ರದೇಶ, ಬಹಳ ರಮಣೀಯವಾದಂಥ ಒಂದು ನೈಸರ್ಗಿಕ ಒಂದು ಪ್ರಕೃತಿಯ ಮಡಿಲಲ್ಲಿರುವಂಥ ಒಂದು ಸುಂದರ ಪ್ರದೇಶ. ನಾವು ಅವತ್ತಿನ ದಿವಸ ಸೂರ್ಯನನ್ನು ದರ್ಶನ ಮಾಡಿದ್ವಿ, ಸೂರ್ಯೋದಯವನ್ನು ನೋಡಿದ್ವಿ ನದಿ ತೀರದಲ್ಲಿ. ಹಾಗೆ ಅಲ್ಲಿ ಅಂದ್ಕೊಂಡಿದ್ದಂಥ ಮನೋಸಂಕಲ್ಪದಂತೆ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಸಾಂಗೋಪಾಂಗವಾಗಿ ನಮ್ಮ ಋತ್ವಿಕ ವರ್ಗದವರು ಡಾಕ್ಟರ್ ಶ್ರೀ ಕೃಷ್ಣಮೂರ್ತಿಯವರು ಹಾಗೆಯೇ ನಮ್ಮ ಶಾಖೆಯ ಅಧ್ಯಕ್ಷರಾದಂಥ ಶ್ರೀ ಶ್ರೀನಿವಾಸ ಮೂರ್ತಿಯವರು ಎಲ್ಲವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟು ಆ ನಂತರ ಈ ನದಿಯ ತೀರದಲ್ಲಿ ಮಾಡಬೇಕಾದಂಥ ಕೆಲಸಗಳನ್ನು ಮುಗಿಸಿ ನಾವು ದೇವಾಲಯಕ್ಕೆ ತೆರಳುತ್ತೀವಿ. ಈ ಒಂದು ನದಿ ತೀರದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮುಗಿಸಿದ ತಕ್ಷಣ ನಮ್ಮ ಮಾತೃಭಗಿನಿಯರು ಎಲ್ಲರೂ ಅರಿಶಿನ ಕುಂಕುಮವನ್ನು ಕೊಡೋದು, ಬಾಗಿನವನ್ನು ಕೊಡೋದು, ಮುತ್ತೈದೆಯರಿಗೆ ಮಂಗಳ ದ್ರವ್ಯಗಳನ್ನು ಕೊಡೋದು, ಈ ಥರದ್ದೆಲ್ಲ ನಮ್ಮ ಬಂಧುಗಳೆಲ್ಲ ಮೊದಲಿಂದನೂ ನಡೆಸ್ಕೊಂಡು ಬಂದಿರ್ತಾರೆ. ಅದನ್ನು ಯಥಾವತ್ತಾಗಿ ವಿಧಿವಿಧಾನದಿಂದ ಮಾಡಿರ್ತಾರೆ.
जगज्जालपालं खचत्कण्ठमालं शरच्चन्द्रबालं महादैत्यकालं नभो नीलकायं दुरावारमायं सुपद्मासहायं भजेऽहं भजेऽहम्। सदाम्बोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं भजेऽहम्। रमाकण्ठहारं श्रुतिव्रातसारं जलान्तर्विहारं धराभारहारं चिदानन्दरूपं मनोज्ञस्वरूपं धृतानेकरूपं भजेऽहं भजेऽहम्। जराजन्महीनं परानन्दपीनं समादानलीनं सदैवानदीनं जगज्जन्महेतुं सुरानीककेतुं त्रिलोकैकसेतुं भजेऽहं भजेऽहम्। कृताम्नायगानं खगाधीशयानं विमुक्तेर्निदानं हरारातिमानं स्वभक्तानुकूलं जगद्वृक्षमूलं निरस्तार्थशूलं भजेऽहं भजेऽहम्। समस्तामरेशं विरेवाभकेशं जगद्विम्बलेशं हृदाकाशदेशं सदा दिव्यदेहं विमुक्ताखिलेहं सुवैकुण्ठगेहं भजेऽहं भजेऽहम्। सुरालीबलिष्ठं त्रिलोकीवरिष्ठं गुरूणां गरिष्ठं स्वरूपैकनिष्ठं सदा युद्धधीरं महावीरधीरं भवाम्बोधिधीरं भजेऽहं भजेऽहम्। रमावामभागं तलानग्ननागं कृताम्नायगानं खगाधीशयानं विमुक्तेर्निदानं हरारातिमानं स्वभक्तानुकूलं जगद्वृक्षमूलं निरस्तार्तशूलं भजेऽहं भजेऽहम्। समस्तामरेशं द्विरेवाभकेशं जगद्विम्बलेशं हृदाकाशदेशं सदा दिव्यदेहं विमुक्ताखिलेहं सुवैकुण्ठगेहं भजेऽहं भजेऽहम्। सुरालीबलिष्ठं त्रिलोकीवरिष्ठं गुरूणां गरिष्ठं स्वरूपैकनिष्ठं सदा युद्धधीरं महावीरधीरं भवाम्बोधिधीरं भजेऽहं भजेऽहम्। रमावामभागं तलानग्ननागं कृताधीनयागं गतारागरागं मुनीन्द्रैः सुगीतं सुरैः सम्परीतं गुणौघैरतीतं भजेऽहं भजेऽहम्।
ನಾವು ದೇವಾಲಯದ ಆವರಣಕ್ಕೆ ಪ್ರವೇಶ ಮಾಡಿದ್ವಿ. ಇಲ್ಲಿ ಎಷ್ಟು ಸುಂದರವಾಗಿದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ವೆರಿ ಡೀಸೆಂಟಾಗಿ ಬಹಳ ಸುಂದರವಾಗಿ ಇದ್ದಂಥ ಒಂದು ಜಾಗ ಇದು. ಪ್ರಕೃತಿಯ ಮಡಿಲಲ್ಲಿರೋದ್ರಿಂದ ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಬೆಳಗ್ಗೆ ದಾಸೋಹ ಅಂದರೆ ತಿಂಡಿ, ನಂತರ ಮಧ್ಯಾಹ್ನ ಊಟದ ವ್ಯವಸ್ಥೆ, ಮಹಾಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ದೇವಸ್ಥಾನ ಕೂಡ ಪುರಾತನ ಕಾಲದಿಂದ ಇರುವಂಥ ದೇವಸ್ಥಾನ ಆದರೂ ಕೂಡ ಕೆಲವೊಂದನ್ನು ನವೀನ ಶೈಲಿಯಲ್ಲಿ ಮಾಡಿದ್ದಾರೆ. ಅದನ್ನು ಕಲ್ಲು ಕೆತ್ತನೆ ಮಾತ್ರ ತುಂಬ ಚೆನ್ನಾಗಿದೆ, ಎಷ್ಟು ತಂಪಾಗಿದೆ. ಆಮೇಲೆ ಈ ದೇವಸ್ಥಾನದಲ್ಲಿ ವಿಶೇಷ ಏನಂದರೆ ನವಗ್ರಹಗಳು ದಂಪತಿ ಸಮೇತ ಇದ್ದಾರೆ. ಯಾಕೆಂದರೆ ನಾವು ಕೆಲವು ಕಡೆ ನೋಡಿದಾಗ ನವಗ್ರಹಗಳು ಬರೀ ಒಬ್ಬೊಬ್ಬರೇ ಗ್ರಹಗಳು ಮಾತ್ರ ಇರ್ತಾರೆ. ಇಲ್ಲಿ ಅವರ ಪರಿವಾರ ಸಮೇತವಾಗಿ ಇರುವಂಥ ನವಗ್ರಹವನ್ನು ನೋಡ್ತೀವಿ. ನೋಡಿ, ನಾವು ಅಲ್ಲಿ ನದಿ ದಡದಲ್ಲಿ ಸ್ನಾನ ಮಾಡಿದ್ವಿ. ಅದೇ ದಡದಿಂದ ಈಗ ನಾವು ಬಂದಿದ ತಕ್ಷಣ ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದೀವಿ. ಈ ಒಂದು ಪ್ರವಾಸದಲ್ಲಿ ನಮಗೆ ಶಿವ ಹಾಗೆ ಲಕ್ಷ್ಮೀ ನರಸಿಂಹ, ಚನ್ನಕೇಶವ ಇವರ ದರ್ಶನ ಬಹಳ ಚೆನ್ನಾಗಾಯಿತು. ಈ ದೇವಸ್ಥಾನದ ಎದುರುಗಡೆ ಒಂದು ನಾಗಲಿಂಗ ಇದೆ. ಸೊ ಈ ನಾಗಪ್ಪನಿಂದ ಇದರಿಂದ ನೀರು, ಆ ಕಲ್ಲಿನ ಒಂದು ಕೊಳವೆಯಿಂದ ನೀರು ದೇವರ ಪಾದಕ್ಕೆ ಬರ್ತಾ ಇದೆ. ಈ ಕಡೆಯಿಂದ ಹತ್ಕೊಂಡೋಗಿ ಆ ಕಡೆಯಿಂದ ಮೇಲೆ ಹತ್ಕೊಂಡು ಬರ್ಬೋದು. ಮೇಲ್ಗಡೆ ಒಂದು ಕಾಮಧೇನು ಇದೆ. ಆ ಕಾಮಧೇನು ಕ್ಷೇತ್ರದಿಂದ ನಾವು ದೇವಾಲಯವನ್ನು ಹೀಗೆ ನೋಡ್ಬೋದು. ಇದು ನದಿ ತೀರದಲ್ಲಿ ಇರೋದ್ರಿಂದ ಬಹಳ ವಿಶೇಷವಾದ ಒಂದು ಪ್ರಕೃತಿಯ ಮಡಿಲಲ್ಲಿರುವಂಥದ್ದು. ಮಳೆಗಾಲದಲ್ಲಿ ತುಂಬ ನೀರು ಹರಿಯುತ್ತೆ, ತುಂಬಿ ಹರಿಯುತ್ತೆ. ಈಗ ಸ್ವಲ್ಪ ನೀರು ಕಡಿಮೆ ಆಗಿದೆ, ಬಟ್ ಆದರೆ ನೀರು ಹರಿತಾ ಇದೆ. ಇಲ್ಲಿ ಬಂದು ಭಕ್ತರು ಸಾಕಷ್ಟು ಜನ ತಮ್ಮ ಕೋರಿಕೆ ಇಷ್ಟಾರ್ಥಗಳನ್ನು ಕೇಳ್ಕೊಂಡಿದ್ದಾರೆ. ಅವರ ಇಷ್ಟಾರ್ಥಗಳನ್ನು ತಾಯಿ ನೆರವೇರಿಸಿಕೊಟ್ಟಿದ್ದಾರೆ. ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಬಹಳ ಸುಂದರವಾದ ವಿಶೇಷವಾದ ಪೂಜೆಗಳನ್ನು ಕೂಡ ಇಲ್ಲಿ ಮಾಡ್ತಾರೆ. ಹಾಗೆ ಈ ಒಂದು ಕಾಮಧೇನು ಹತ್ರ ನಾವು ಏನು ಕೇಳಿಕೊಂಡ್ರೂ ಅದಾಗುತ್ತೆ ಅಂತ ಒಂದು ವಾಡಿಕೆ ಇದೆ. ನಾವು ಕೂಡ ಇಲ್ಲಿ ಹೋಗಿ ಕೇಳ್ಕೊಂಡ್ವಿ. ಇದು ಟಾಪ್ ವ್ಯೂ ಕೂಡ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಈ ಬೆಳಗಿನ ಪೂಜಾ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಈ ಒಂದು ದೇವಾಲಯ ನಾವು ಇದ್ದಂಥ ಶ್ರೀ ಮಲ್ಲೇಶಯ್ಯನವರ ಛತ್ರದ ಪಕ್ಕದಲ್ಲೇ ಇತ್ತು ದೇವಸ್ಥಾನ. ಬಹಳ ಹತ್ರದಲ್ಲಿತ್ತು, ಅನುಕೂಲವಾಗಿತ್ತು. ಆ ಮಲ್ಲೇಶಯ್ಯನವರ ಛತ್ರದಲ್ಲಿ ರಾತ್ರಿ ವ್ಯವಸ್ಥಿತವಾಗಿ ಮಲಗೋಕೆಲ್ಲ ವ್ಯವಸ್ಥೆ ಇತ್ತು. ಅಲ್ಲಿ ನದಿಗೆ ಹತ್ತಿರವಾಗಿದ್ದರಿಂದ ನಮ್ಗೆ ಯಾವುದೇ ರೀತಿಯ ಆಯಾಸ ಆಗಿಲ್ಲ. ಮತ್ತು ಈ ಒಂದು ಪೂಜಾ ನಂತರ ಬೆಳಗಿನ ಉಪಹಾರ ಉಪ್ಪಿಟ್ಟು, ಕೇಸರಿ ಬಾತ್, ಚೌಚೌಬಾತ್ನ ನಾವು ತಿಂದ್ವಿ. ಬಹಳ ಚೆನ್ನಾಗಿತ್ತು.
ಹರಿಹರಪುರ ಆದಮೇಲೆ ನಮ್ಮ ಪ್ರಯಾಣ ಶ್ರೀ ಶಕಟಪುರಂ ಪೀಠಕ್ಕೆ ಹೋದ್ವಿ. ಇಲ್ಲೇ ಹತ್ತಿರ, ಅಂದರೆ ಹರಿಹರಪುರದಿಂದ ಸುಮಾರು ಒಂದು 7-8 ಕಿಲೋಮೀಟರ್ ಹತ್ತಿರ ಅಷ್ಟೇ. ಅಲ್ಲಿ ಹೋದ್ವಿ. ಅಲ್ಲಿ ಬಹು ಸುಂದರವಾದ ದೊಡ್ಡ ವಿಮಾನ ಗೋಪುರವುಳ್ಳ ದೇವಸ್ಥಾನ. ಅಷ್ಟೊತ್ತಿಗೆ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದ ಹಾಗೆಯೇ ನಮ್ಮ ಶ್ರೀಪೀಠದ ಗುರುಗಳು ಎದುರುಗಡೆ ಇರುವ ದೇವಸ್ಥಾನಕ್ಕೆ ಸಂಚಾರ ಮಾಡ್ತಾಯಿದ್ರು. ಅದನ್ನು ನಾವು ನೋಡಿದ್ವಿ. ಅಲ್ಲಿ ಸಂಚಾರ ಮುಗಿಸಿ ಮತ್ತೆ ರಾಜರಾಜೇಶ್ವರಿ ಅಮ್ಮನವರಿರುವ ಈ ಶಕಟಪುರ ದೇವಸ್ಥಾನಕ್ಕೆ ಮತ್ತೆ ಅವರು ಪುನಃ ಬಂದರು. ಇಲ್ಲಿ ಈ ವಿದ್ಯಾಪೀಠದ ಇತಿಹಾಸವನ್ನು ತೋಟಕಾಚಾರ್ಯರು ಭಾಳ ಪ್ರಸ್ತುತವಾಗಿ ವಿವರಣೆ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಈ ಶಕಟಪುರವನ್ನು ಶ್ರೀ ಲಕ್ಷ್ಮೀನಾರಾಯಣನ ಸ್ವರೂಪದಿಂದ ಬದರಿಯಿಂದ ತಂದು ಶಕಟಪುರದಲ್ಲಿ ಸ್ಥಾಪನೆ ಮಾಡಿರ್ತಾರೆ. ರಾಜರಾಜೇಶ್ವರಿ ಅಮ್ಮನವರು ದತ್ತಾತ್ರೇಯನನ್ನು, ಕೃಷ್ಣನನ್ನು ಇಲ್ಲಿ ಪೂಜಿಸಲಾಗುತ್ತೆ. ಈ ಶಕಟಪುರಂ ಪೀಠಾಧಿಪತಿಗಳಾದ ಶ್ರೀ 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 ಕೃಷ್ಣಾನಂದ ತೀರ್ಥ ಮಹಾಸ್ವಾಮಿಯವರು 33ನೇ ಪೀಠಾಧಿಪತಿಗಳಾಗಿರ್ತಾರೆ. ಇವರು ಕನ್ನಡ, ಸಂಸ್ಕೃತ ಮತ್ತು ವೇದಾಂತ ವಿದ್ವಾಂಸರಾಗಿರ್ತಾರೆ. ತಮ್ಮ 13ನೇ ವಯಸ್ಸಿನಲ್ಲಿ ಈ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಾರೆ. 1994ರಲ್ಲಿ ಭಾರತದಾದ್ಯಂತ ಪ್ರವಾಸ ಮಾಡಿ ಹಲವಾರು ಆಧ್ಯಾತ್ಮಿಕತೆಯ ಸಂದೇಶ ಸದ್ಭಾವನೆಯನ್ನು ಹರಡಿರ್ತಾರೆ. ಹಾಗೆ ಈ ಒಂದು ಪೀಠವನ್ನು ಬಹಳ ಪುನರ್ಜೀವನ ಸ್ಥಿತಿಗೆ ತಂದು ಬಹಳ ಅತ್ಯುನ್ನತ ದರ್ಜೆಗೆ ತಗೊಂಡೋಗಿರ್ತಾರೆ. ಈ ಒಂದು ಮಠಾಧಿಪತಿಗಳಾದಂಥ ಶ್ರೀ ಕೃಷ್ಣಾನಂದ ಸ್ವಾಮಿಯವರು 60 ವರ್ಷಗಳ ಪೂರ್ಣ ಆಡಳಿತವನ್ನು ನಡೆಸಿದ ನಂತರ ಇಲ್ಲಿ 2007ರಲ್ಲಿ ಮಹಾ ಕುಂಭಾಭಿಷೇಕವನ್ನು ಮಾಡಿ ದೇವತಾ ಆರಾಧನೆಯನ್ನು ಮಾಡಿ ಸಂಪನ್ನಗೊಳಿಸ್ತಾರೆ. ನಾವೆಲ್ಲ ಎರಡನೇ ಬಸ್ಸಲ್ಲಿದ್ವಿ. ಹಾಗೆ ಮೊದಲನೇ ಬಸ್ಸು, ಮೂರನೇ ಬಸ್ಸಲ್ಲಿ ಯಾರ್ಯಾರಿದ್ದಾರೆ, ಏನೆಲ್ಲ ಮಾಡ್ತಿದ್ದಾರೆ, ಹೇಗಿರ್ತಾರೆ, ಏನು ಮಾಡ್ತಾಯಿದ್ರು ಅಂತ ನೋಡೋಣ ಅಂತ ಹೋಗಿ ಅವ್ರನ್ನೆಲ್ಲ ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ. ಅವರೆಲ್ಲ ಹಾಯ್ ಹೇಳಿದ್ರು. ನಾವು ಆ ಪೀಠದಿಂದ ಈಗ ಹೊರಡೋಂಥ ಸಮಯ. ಇದು ಮೂರನೇ ಬಸ್ಸು. ಈ ಮೂರನೇ ಬಸ್ಸಲ್ಲಿ ಕಡಿಮೆ ಜನ, ಅಂದರೆ ಕಡಿಮೆ ಜನ ಅಂದರೆ ಆ ಬಸ್ಸಿಗೆ ತಕ್ಕಂತೆ ಇದ್ದರು. ಒಂದು ಮಿನಿ ಬಸ್ ಥರ. ಇದರಲ್ಲೂ ಕೂಡ ಹೆಚ್ಚು ಕಮ್ಮಿ ನಾವು 3 ಬಸ್ಸಲ್ಲಿ ಹೋಗಿದ್ದರಿಂದ ಎಲ್ಲರಿಗೂ ಖುಷಿ ಆಯಿತು, ಸಂತೋಷ ಆಯಿತು. ಪ್ರವಾಸ ಮಾತ್ರ ತುಂಬಾ ಚೆನ್ನಾಗಿತ್ತು, ವೆರಿ ಮೆಮೊರಬಲ್ ಆಗಿತ್ತು. ಈಗ ನಾವು ಶಕಟಾಪುರವನ್ನು ವಿಸಿಟ್ ಮಾಡಿದ್ದಾಯಿತು, ಇಲ್ಲಿನ ಕ್ಷೇತ್ರದ ಬಗ್ಗೆ ತಿಳ್ಕೊಂಡಾಯಿತು, ದೇವರ ದರ್ಶನ, ತಾಯಿ ರಾಜರಾಜೇಶ್ವರಿ ದೇವರ ದರ್ಶನ ಆಯಿತು. ಇಲ್ಲಿಂದ ನಾವು ಈಗ ಮುಂದಕ್ಕೆ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ವಿ. ಅದು ಯಾವುದು ಅಂತ ಜಮ್ಮಟಿಗೆ ಶ್ರೀ ನೀಲಕಂಠೇಶ್ವರ ದೇವಸ್ಥಾನ ಇದು ಮೇಯ್ನ್ ರೋಡಿಂದ ಸುಮಾರು 300 ಮೀಟರ್ ಅಥವಾ 400 ಮೀಟರ್ಗಿಂತ ಮೇಲ್ಪಟ್ಟು ಜಾಸ್ತಿ ಬರಬೇಕಾಗಿತ್ತು. ಮೇನ್ ರೋಡಿಂದ ಒಳಗಡೆ ನಡ್ಕೊಂಬರ್ಬೇಕಾಗಿತ್ತು. ಕೆಲವರು ಆಟೋದಲ್ಲಿ ಬಂದರು. ಆದಷ್ಟು ಜನ, ಬಹುತೇಕ ಜನ ನಾವೆಲ್ಲ ನಡ್ಕೊಂಡೇ ಹೋದ್ವಿ. ಇಲ್ಲಿ ದೇವಸ್ಥಾನದಲ್ಲಿ ತುಂಬ ಸುಂದರವಾದ ನೀಲಕಂಠೇಶ್ವರ ದೇವಸ್ಥಾನ. ಇಲ್ಲಿನ ಅರ್ಚಕರು ಒಂದು ರಾಮಾಯಣ, ಮಹಾಭಾರತದ, ಭಾಗವತದ ವಿಚಾರಗಳನ್ನ, ಇಲ್ಲಿನ ಕೆತ್ತನೆಯನ್ನು ಬಹಳ ಸವಿಸ್ತಾರವಾಗಿ ಹೇಳಿದ್ರು. ಇನ್ನೂ ಸಾಕಷ್ಟು ವಿಚಾರ ಹೇಳ್ತಾಯಿದ್ರು ಅವರು. ಹಾಗೆ ನಮಗೆ ಕೇಳೋದಕ್ಕೆ ಸ್ವಲ್ಪ ಕಾಲಾವಕಾಶ ಕಡಿಮೆ ಇದ್ದಿದ್ದರಿಂದ ಸುಮಾರು ಒಂದು 20 ನಿಮಿಷ, ಅರ್ಧ ಗಂಟೆ ಒಳಗಡೆ ಕೇಳಿಕೊಂಡು ನಾವು ಬಂದ್ಬಿಟ್ವಿ. ಸಾಕಷ್ಟು ವಿಚಾರ ಈ ದೇವಸ್ಥಾನದ ಬಗ್ಗೆ ಇದೆ. ಇದು ಮೇಯ್ನ್ ರೋಡಿಂದ ಒಳಗಡೆ ಇರೋದ್ರಿಂದ ದೇವಸ್ಥಾನ ಇದೆ ಅಂತಲೇ ಗೊತ್ತಾಗಲ್ಲ. ಚಿಕ್ಕ ಚಿಕ್ಕ ದಾರಿ ಇತ್ತು, ಚಿಕ್ಕ ರಸ್ತೆ. ಹಾಗಾಗಿ ಈ ರಸ್ತೆಯಲ್ಲಿ ಬರೀ ಒಂದು ಆಟೋ, ಒಂದು ಕಾರ್ ಅಷ್ಟೇ ಹೋಗ್ಬೋದು, ದೊಡ್ಡ ಬಸ್ ಒಳಗಡೆ ಹೋಗೋದಕ್ಕಾಗಲ್ಲ. ಇದಾದ ನಂತರ ನಾವು ಕಮಂಡಲ ಶ್ರೀ ಗಣಪತಿ ದೇವಸ್ಥಾನ ಕ್ಷೇತ್ರಕ್ಕೆ ಹೋದ್ವಿ. ಇದು ಬಂದು ಕೊಪ್ಪ ಸಮೀಪ ಇರುವ ಕೆಸವೆ ಅನ್ನೋ ಗ್ರಾಮದಲ್ಲಿ ಇರುವಂಥ ಕಮಂಡಲ ಗಣಪತಿ. ಈ ಕಮಂಡಲ ಗಣಪತಿ ವಿಶೇಷ ಏನಂತಂದರೆ ಬ್ರಾಹ್ಮಿ ನದಿಯ ಉಗಮಸ್ಥಾನ ಇದಾಗಿದೆ. ಈ ಬ್ರಾಹ್ಮಿ ನದಿ ಇಲ್ಲಿ ಈ ಒಂದು ಗಣೇಶನ ಮುಂದೆ ಚಿಕ್ಕದಾಗಿ ಸಣ್ಣ ಚಿಲುಮೆಯಂತೆ ಉಕ್ಕುತ್ತೆ. ಅದು ಬಂದು ದೇವಸ್ಥಾನದ ಮುಂಭಾಗದಲ್ಲಿ ಇಲ್ಲಿ ಬೀಳುತ್ತೆ. ಸಾಕಷ್ಟು ಜನ ಈ ಪುಣ್ಯ ತೀರ್ಥವನ್ನು ತಲೆಯ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಬಾಟಲ್ಗಳಲ್ಲಿ, ಡಬ್ಬುಗಳಲ್ಲಿ ಇದನ್ನು ತಗೊಂಡು ಕುಟುಂಬಸ್ಥರು ಮನೆಗೆಲ್ಲ ತೊಗೊಂಡೋಗಿ ಮನೆಗಳಲ್ಲಿ ಹಾಕ್ಕೊಳ್ತಾರೆ. ಎಷ್ಟೋ ಜನ ಕೆಳಗಡೆ ಇಳಿಯೋಕ್ಕಾಗದ ವಯಸ್ಸಾದವರು ನಮಗೂ ಸ್ವಲ್ಪ ಹಾಕಿ ಅಂದಿಂದ ನಾವು ಕೂಡ ಅವ್ರಿಗೆ ಹಾಕಿದ್ವಿ. ಬಹಳ ಸುಂದರವಾದಂಥ ಜಾಗ. ಈ ಬ್ರಾಹ್ಮಿ ನದಿ ಒಂದು ಚಿಕ್ಕದಾಗಿ ಹುಟ್ಟಿದ್ದು, ಇದು ಮುಂದೆ ಈ ಒಂದು ಪಶ್ಚಿಮ ಘಟ್ಟಗಳಲ್ಲಿ ಈ ಒಂದು ಪರಿಸರ ಮಡಿಲಿನಲ್ಲಿ ಹರಿದು ಸಾಕಷ್ಟು ದೂರ ಸಾಗುತ್ತೆ. ಈ ಒಂದು ಕೆಸವೆ ಗಣಪತಿ ದರ್ಶನವಾಯಿತು. ಇದಾದ ನಂತರ ಹಾಗೆ ನಾವು ಮುಂದಿನ ಪ್ರಯಾಣ ಮಾಡೋಣ ಅಂತೇಳಿ ಸ್ವಲ್ಪ ಮುಂದೆ ಬಂದು ಅಲ್ಲಿ ಒಂದು ಒಳ್ಳೆಯ ಒಂದು ಸುಂದರವಾದ ಜಾಗ ಇತ್ತು. ಅಲ್ಲಿ ನೆರಳು ಎಲ್ಲ ವ್ಯವಸ್ಥೆ ಚೆನ್ನಾಗಿತ್ತು. ಬಸ್ ನಿಲ್ಲಿಸ್ಕೊಳ್ಳೋಕ್ಕೆಲ್ಲ ಅವಕಾಶ ಇದ್ದಿದ್ದರಿಂದ ರಸ್ತೆ ಪಕ್ಕದಲ್ಲಿ ನೀರು ನೆರಳಿರುವಂಥ ಒಂದು ಸೌಕರ್ಯದಲ್ಲಿ ನಮ್ಮ ಬಸ್ನ ನಿಲ್ಲಿಸಿ ನಾವು ಅಲ್ಲಿ ಊಟ ಶುರು ಮಾಡಿದ್ವಿ. ಮಧ್ಯಾಹ್ನಕ್ಕೆ ನಮಗೆ ವಾಂಗಿಬಾತ್, ಮೊಸರನ್ನ ಎಷ್ಟು ಚೆನ್ನಾಗಿತ್ತು, ಎಷ್ಟು ಖುಷಿಯಾಯಿತು ಅಂತಂದರೆ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ನಮಗೆ ಬಾಣಸಿಗರು ಅಡುಗೆಯನ್ನು ಮಾಡಿಕೊಟ್ಟಿದ್ರು. ನಮಗೆ ಹೊರಗಡೆ ಊಟ ಮಾಡುವಾಗ ಆ ಒಂದು ಆನಂದ, ಒಂದು ಖುಷಿನೇ ಬೇರೆ ಆಗಿತ್ತು.
ರುಚಿಯಾದ ಊಟ ಏನೋ ಆಯಿತು. ಹಾಗೆ ಸೊಂಪಾಗಿ ಇನ್ನೇನು ಮಲಗೋಣ ಅಂತಿದ್ದೆ. ಅಷ್ಟೊತ್ತಿಗಾಗಲೇ ಕುವೆಂಪುರ ಮನೆ ಬಂದ್ಬಿಡ್ತು. ಕುವೆಂಪು ಅವರು ಅಂದರೆ ಗೊತ್ತಲ್ಲ, ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ, ನಮ್ಮ ಕರ್ನಾಟಕದ ಹಿರಿಮೆ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ವಿಶ್ವಮಾನವ ಸಂದೇಶ ಸಾರಿದವರು, ನಮ್ಮ ನಾಡಗೀತೆ ಜೈ ಭಾರತ ಜನನಿಯ ತನುಜಾತಿಯ ರಚಯಿತರು, ಹಾಗೆ ನಮ್ಮ ಹೆಗ್ಗಳಿಕೆಯ ಹಿರಿಯ ಕವಿಗಳಾದಂಥ ಶ್ರೀ ಕುವೆಂಪುರವರ ಊರಿಗೆ ಕುಪ್ಪಳ್ಳಿಗೆ ನಾವು ಬಂದ್ವಿ. ಅವರ ಒಂದು ಮನೆಯನ್ನು ನೋಡಿದ್ವಿ. ಅವರ ವಾಸಿಸುತ್ತಿದ್ದಂಥ ಜಾಗ, ಅವರ ಮನೆ, ಆ ಸುಂದರ ಪರಿಸರದಲ್ಲಿದ್ದಂಥ ಆ ಜಾಗದಲ್ಲಿ ಅವರು ಏನೆಲ್ಲ ಮಾಡಿದ್ರು, ಹೇಗಿದ್ದರು, ಅವರ ಜೀವನ ಶೈಲಿ ಹೇಗಿತ್ತು ಅಂತೇಳಿ ಅವ್ರ ಮನೆಯ ಒಳಗಡೆ ಹೋದಾಗ ಅಲ್ಲಿ ಅವರು ಉಪಯೋಗಿಸಿದ್ದಂಥ ಒಳ್ಳೆಯಿಂದ ಹಿಡಿದು, ಅಂದರೆ ಬಾಲ್ಯ, ಪ್ರೌಢ, ಯೌವನ, ವಯೋಸ್ಥ ವೃದ್ಧರ ಸ್ಥಿತಿಗೆ ಬರೋವರೆಗೂ ಉಪಯೋಗಿಸಿದಂಥ ಎಲ್ಲ ವಸ್ತುಗಳನ್ನ ನಾವು ಅಲ್ಲಿ ನೋಡಿದ್ವಿ. ತುಂಬ ಚೆನ್ನಾಗಿತ್ತು. ಅದಾದ ನಂತರ ಅವರ ಮನೆಯ ಹಿಂಭಾಗದಲ್ಲಿ ಸ್ವಲ್ಪ ಬೆಟ್ಟದಂತ ಇದೆ, ಅದನ್ನು ಹತ್ಕೊಂಡು ಬಂದರೆ ಇಲ್ಲಿ ಕವಿಶೈಲ ಅಂತ ಕೂಡ ಹೆಸರಿಟ್ಟಿದ್ದಾರೆ ಇದಕ್ಕೆ. ಈ ಜಾಗದಲ್ಲಿ ಒಂದು ಸುಂದರವಾದ ಪರಿಸರ, ಈ ಒಂದು ಕಲ್ಲಿನ ಒಂದು ಪರಿಸರದಲ್ಲಿ ಅವರು ಕೂತ್ಕೊಂಡು ಅವರು ಇಲ್ಲಿ ಸಾಕಷ್ಟು ಕವಿತೆಗಳನ್ನ ಬರೀತಾಯಿದ್ರು. ಅವ್ರಿಗೆ ಇಲ್ಲಿ ಬಂದಿದ ತಕ್ಷಣ ತುಂಬ ಇನ್ಸ್ಪಿರೇಷನ್ ಆಗ್ತಾಯಿತ್ತು. ಹಾಗೆ ಇವರ ಒಂದು ಸಮಾಧಿ ಕೂಡ ಇಲ್ಲೇ ಇದೆ. ಆಮೇಲೆ ನಾವು ಇಲ್ಲಿ ಕವಿಶೈಲವನ್ನು ನೋಡ್ಕೊಂಡು ಬಂದಂಥ ಸಮಯದಲ್ಲಿ ಇಲ್ಲೇ ಕಾಫಿ ಎಲ್ಲ ತೊಗೊಂಡ್ವಿ. ಆಮೇಲೆ ಇಲ್ಲಿ ಕಾಫಿ ಎಲ್ಲ ಮಾಡಬಾರ್ದು, ಇಲ್ಲಿ ಏನೂ ಇಲ್ಲಿ ಯಾವುದೇ ರೀತಿ ಆ್ಯಕ್ಟಿವಿಟಿ ಮಾಡೋದಕ್ಕೆ ಅವಕಾಶ ಇಲ್ಲ ಅಂದರು. ಇಲ್ಲಲ್ಲಪ್ಪ, ನಾವು ಬರೀ ಕಾಫಿ ಮಾಡ್ಕೊಂಡು ಹೋಗ್ತೀವಿ ಅಂದಿದ ತಕ್ಷಣ ಅವರು ಸುಮ್ಮನಾದರು. ಆ ಕಾಫಿ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟ ಮೇಲೆ ಶ್ರೀ ಕ್ಷೇತ್ರ ಮೃಗುವದೆಗೆ ಬಂದ್ವಿ. ಇದು ಈ ದೇವಸ್ಥಾನದ ಹಿಂಭಾಗದಲ್ಲಿ ಬ್ರಾಹ್ಮಿ ನದಿ ಹರಿಯುತ್ತೆ. ಇಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಸನ್ನಿಧಿ ಇದೆ. ಇಲ್ಲಿ ವಿಶೇಷ ಏನಂದರೆ ರಾಮಾಯಣದ ಒಂದು ಸೀತೆಗೆ ಗೋಚರಿಸಿದಂಥ ಒಂದು ಚಿನ್ನದ ಜಿಂಕೆ ಮರೀಚಿ, ಆ ಮರೀಚಿಯನ್ನು ಇಲ್ಲಿ ರಾಮನು ಕೊಂದಂಥ ಸ್ಥಳ ಇದು. ಒಂದು ಮಾಯಾಪಾಶಕ್ಕೆ ಸಿಲುಕಿ ರಾಮನನ್ನು ಕರೆದೊಯ್ತಾ ಇರುತ್ತೆ. ಆ ಒಂದು ಮರೀಚಿಯನ್ನು ರಾಮ ಇಲ್ಲಿ ಸಂಹರಿಸ್ತಾನೆ. ಹಾಗಾಗಿ ಇಲ್ಲಿ ಮೃಗುವಧೆ ಅಂತ ಕೂಡ ಈ ಜಾಗವನ್ನು ಅವತ್ತಿನಿಂದ ಕರೆಯುತ್ತಾರೆ. ಮೃಗ ಅಂದರೆ ಪ್ರಾಣಿ, ವಧೆ ಅಂದರೆ ಅದನ್ನು ಸಂಹರಿಸಿದ್ದು, ಆದ್ದರಿಂದ ಇದನ್ನು ಮೃಗುವಧೆ ಅಂತ ಹೇಳ್ತಾರೆ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಪಡೆದ ನಂತರ ನಾವೆಲ್ಲ ತೀರ್ಥಹಳ್ಳಿ ಕಡೆಗೆ ಬಸ್ ಹತ್ತಿ ರೈಟ್ ರೈಟ್ ಅಂತ ಹೊರಟ್ವಿ. ಆ ಒಂದು ಸಂದರ್ಭ ಸಂಜೆ ಅಷ್ಟೊತ್ತಿಗಾಗಲೇ 6:45 7 ಗಂಟೆ ಸಮೀಪವಾಗಿತ್ತು.
ತೀರ್ಥಹಳ್ಳಿಯಲ್ಲಿರುವ ಶ್ರೀ ರಾಮೇಶ್ವರ ದೇವಾಲಯಕ್ಕೆ ಹೋದ್ವಿ. ಇಲ್ಲಿನ ವಿಶೇಷ ಏನಂತಂದರೆ, ಪರಶುರಾಮನು ಅಸುರನನ್ನು ಸಂಹರಿಸಿದಾಗ ತನ್ನ ಕೊಡಲಿಯನ್ನು ತೊಳೆಯೋದಿಕ್ಕೆ, ಆ ರಕ್ತದ ಎಳ್ಳಿನಷ್ಟು ಕಲೆಯನ್ನಿರುವ ರಕ್ತದ ಕಲೆಯನ್ನು ತೊಳೆಯೋದಿಕ್ಕೆ ಇಲ್ಲಿ ಒಂದು ಬಂಡೆಗೆ ಜೋರಾಗಿ ಹೊಡಿತಾನೆ. ಆ ಮಧ್ಯದಲ್ಲಿ ಬರುವಂಥ ತೀರ್ಥವೇ ಈ ತೀರ್ಥಹಳ್ಳಿಯ ಶ್ರೀ ರಾಮೇಶ್ವರ ದೇವಸ್ಥಾನ. ಇಲ್ಲಿ ಶಿವರಾತ್ರಿಯ ಸಂದರ್ಭದಲ್ಲಿ 5 ದಿನಗಳ ಮಹಾ ಉತ್ಸವ ಕೂಡ ನಡೆಯುತ್ತೆ. ಪಕ್ಕದಲ್ಲೇ ಕೂಡ ಒಂದು ವೆಂಕಟರಮಣ ದೇವಸ್ಥಾನ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ತೀರ್ಥಹಳ್ಳಿ ರಾಮೇಶ್ವರ ದೇವಸ್ಥಾನ ನೋಡಿದ ನಂತರ ಅಲ್ಲೇ ಹತ್ತಿರದಲ್ಲಿದ್ದಂಥ ಶ್ರೀ ಪುತ್ತಿಗೆ ಮಠಕ್ಕೆ ಬಂದ್ವಿ. ಅಲ್ಲಿ ದರ್ಶನ ಕೂಡ ಆಯಿತು. ರಾತ್ರಿ ಔಪಚಾರಿಕತೆಯಂತೆಯೇ ಅಲ್ಲಿ ಊಟೋಪಚಾರವನ್ನು ಮುಗಿಸ್ಕೊಂಡ್ವಿ. ಅಲ್ಲಿಂದ ಬಸ್ ಹತ್ಕೊಂಡು ಬೆಂಗಳೂರು ಕಡೆಗೆ ಹೊರಟ್ವಿ. ಅಷ್ಟೊತ್ತು ಕಾಲೇ ಸರಿಸುಮಾರು 10:30 ಆಗಿತ್ತು. ಬೆಳಗ್ಗೆ 5 ಗಂಟೆ ಅಷ್ಟೊತ್ತಿಗೆಲ್ಲ ನಾವು ಅರಿಶಿನಕುಂಟೆ ಸಪ್ತಗಿರಿ ಸಮುದಾಯ ಭವನದ ಹತ್ರ ಬಂದು ಇಳಿದು ಯಥಾವಿಧಿಯಾಗಿ ನಮ್ಮ ನಮ್ಮ ಮನೆಗಳಿಗೆ ತೆರಳಿದ್ವಿ. ಇಲ್ಲಿಗೆ ಈ ಮಾಘ ಮಾಸದ ಈ ವರ್ಷದ ಒಂದು ಪ್ರವಾಸದ ವಿಚಾರವನ್ನು ನಾನು ನಿಮ್ಗೆ ತಿಳಿಸಿದೆ. ಈ ಒಂದು ಪ್ರವಾಸದಲ್ಲಿ ಸಾಕಷ್ಟು ಜನ ತನು ಮನದ ಸಹಾಯ ಮಾಡಿದ್ರು. ಹಾಗೆಯೇ ಸ್ವಹಿತ ಮೀದ ಸೇವೆಯನ್ನು ಮಾಡಿರ್ತಾರೆ. ಯಾಕೆಂದರೆ ಎಲ್ಲರೂ ಶಿಸ್ತುಬದ್ಧವಾಗಿ ಆಯಾ ಸರದಿ ಸಾಲಲ್ಲಿ ಬಂದು ಊಟೋಪಚಾರಗಳನ್ನ ತಗೊಳ್ಳೋದು, ತಾವು ನಿಸ್ವಾರ್ಥತೆಯಿಂದ ಸೇವೆಯನ್ನು ಮಾಡಿದ್ದು, ಹಾಗೆ ಸ್ವಯಂ ಸೇವಕರಂತೆ ಕೆಲಸ ಮಾಡಿದ್ದು, ಹಾಗೆ ಒಬ್ರಿಗೊಬ್ರು ಸಹಕಾರಗಳನ್ನು ನೀಡುತ್ತಾ ಇದನ್ನೆಲ್ಲ ಮಾಡಿದ್ದು ಭಾಳ ಸಂತೋಷ ಆಯಿತು. ಈ ವರ್ಷದ ಮಾಘಸ್ನಾನದ ಪ್ರವಾಸ ಪರಿಪೂರ್ಣವಾಗಿ ಯಶಸ್ವಿಯಾಯಿತು. ಭಾಳ ಇದನ್ನು ಆಯೋಜಿಸಿದವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇರ್ತೀನಿ. ಈ ಒಂದು ಕ್ಷೇತ್ರಕ್ಕೆ ದರ್ಶನ ಮಾಡಿಸಿದಂಥ ಎಲ್ಲರಿಗೂ ಒಳ್ಳೆಯದಾಗಲಿ. ಇದೊಂದು ವಿಡಿಯೋ ನೋಡಿದವ್ರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋನ ನೋಡ್ತಾ ಇರಿ Ramarao 7019ನಲ್ಲಿ. ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ನಮಸ್ಕಾರ.